ಜೈ ಶ್ರೀರಾಮ್. ನಾನು Ajit Boppanalli. ನಮ್ಮ ಭಾರತದಲ್ಲಿ ಎಲ್ಲ ರೀತಿಯ ಜನರು ಸಿಗ್ತಾರೆ. ಇಲ್ಲಿ ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಸಾಮಾನ್ಯರಿದ್ದಾರೆ, ಸೆಲೆಬ್ರಿಟಿಗಳಿದ್ದಾರೆ, ದೊಡ್ಡವರಿದ್ದಾರೆ, ದೊಡ್ಡವರು ಅಂತ ಅಂದ್ಕೊಂಡು ಭ್ರಮೆಯಲ್ಲಿ ಬದುಕ್ತಾ ಇರೋರಿದ್ದಾರೆ. ಹಾಗೆ ಬೇರೆ ಬೇರೆ ಭಾಷಿಗರು, ಬೇರೆ ಬೇರೆ ಸಂಸ್ಕೃತಿ, ಆಚಾರ ವಿಚಾರ ಎಲ್ಲದೂ ಇದೆ. ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ದೇಶ ಭಾರತ. ಈ ಏಕತೆಯಲ್ಲಿ ಇನ್ನೊಂದು ವಿಚಾರವನ್ನು ಕೂಡ ಭಾರತದಲ್ಲಿ ಕಾಣಬಹುದು. ಅದೇನಪ್ಪ ಅಂತ ಕೇಳಿದ್ರೆ, ಈ ಎಲ್ಲ ವರ್ಗದ ಜನರಲ್ಲಿ ಒಂದು ಮಿಡಿತ, ಕನಿಕರ ಅನ್ನೋದು ಎಲ್ಲರಿಗೂ ಇರುತ್ತೆ. ಈಗ ಎಲ್ಲೋ ಒಂದು ಕೊಲೆ ಆಗುತ್ತೆ ಅಂದ್ಕೊಳ್ಳಿ, ಆ ಕೊಲೆಗಾರನನ್ನು ಆದಷ್ಟು ಬೇಗ ಹಿಡಿದು ಶಿಕ್ಷೆ ಆಗಬೇಕು ಅಂತ ನಮ್ಮ ಮನಸ್ಸು ಮಿಡಿಯುತ್ತೆ. ಎಲ್ಲೋ ಒಂದು ಕಡೆ ಅತ್ಯಾಚಾರ ಆಯಿತು ಅಂದ್ಕೊಳ್ಳಿ, ಅತ್ಯಾಚಾರಿಯನ್ನು ಗಲ್ಲಿಗೆ ಏರಿಸಬೇಕು ಅಂತ ನಮ್ಮ ಮನಸ್ಸು ಮಿಡಿಯುತ್ತೆ. ಹಾಗೆ ಭಾರತ ಬಿಟ್ಟಾಕಿ ಈಗ ಎಲ್ಲೋ ಬೇರೆ ದೇಶದಲ್ಲಿ ಪ್ರವಾಹ ಬಂತು ಅಥವಾ ಭೂಕಂಪ ಆಯಿತು, ಸಾವು ನೋವು ಉಂಟಾಯಿತು, ಆವಾಗ ಇಲ್ಲಿ ಪ್ರೇ ಫಾರ್ ಅಂತ ಆ ದೇಶದ ಹೆಸರನ್ನು ಹಾಕಿ ಟ್ರೆಂಡಿಂಗನ್ನು ಮಾಡಲಾಗುತ್ತೆ. ಎಲ್ಲರೂ ಕೂಡ ಅಭಿಪ್ರಾಯವನ್ನು ಹಂಚಿಕೊಳ್ತಾರೆ. ಅದರಲ್ಲೂ ವಿಶೇಷವಾಗಿ ಈ ಯುದ್ಧ ಪೀಡಿತ ದೇಶಗಳ ಬಗ್ಗೆ ಒಲವು ಸ್ವಲ್ಪ ಜಾಸ್ತಿ. ಉಕ್ರೇನ್ ಆಗಿರ್ಬೋದು ಅಥವಾ ಪ್ಯಾಲೆಸ್ತೀನ್ ಆಗಿರ್ಬೋದು, ಪ್ರೇ ಫಾರ್ ಪ್ಯಾಲೆಸ್ತೀನ್ ಇಂತೆಲ್ಲವ ನಾವೆಲ್ಲ ಹಾಕ್ಕೋತೀವಿ. ಆದರೆ ನಮ್ಮಲ್ಲಿ ಅನೇಕರಿಗೆ ಈ ಕನಿಕರ ಅಥವಾ ಮಿಡಿತ ಇದೆಯಲ್ಲ, ಅದು ಸೆಲೆಕ್ಟೆಡ್ ಮಾತ್ರ. ಯಾವ ಎರಡು ದೇಶಗಳ ಮಧ್ಯೆ ಯುದ್ಧ ಆಗ್ತಾ ಇದೆ ಮತ್ತು ಯಾವ ದೇಶದ ಪರವಾಗಿ ನಿಲ್ಲಬೇಕು ಅನ್ನೋದನ್ನು ಯೋಚನೆ ಮಾಡೋ ಒಂದು ಕ್ಯಾಟಗರಿ ಇದೆ. ಏನಕ್ಕೆಂದರೆ ಯುದ್ಧ ಅಂದರೆ ಎರಡು ಕಡೆ ಸಾವು ನೋವು ಕಾಮನ್, ಬಟ್ ಒಂದೇ ಒಂದು ಮಾತು ಇನ್ನೊಂದು ದೇಶಕ್ಕೆ ಸಪೋರ್ಟಿವ್ ಆಗಿ ಬರೋದಿಲ್ಲ. ಈ ದಂಗೆ, ಹಿಂಸಾಚಾರ ಇವೆರಡು ಯುದ್ಧದ ಭಾಗ ಅಲ್ವಾ? ಆ ದೇಶಕ್ಕೆ ಮಿಡಿಯುವ ಮನಸ್ಸುಗಳು ನಮ್ಮ ಪಕ್ಕದ ದೇಶ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹಿಂಸಾಚಾರ ಆಗ್ತಾ ಇರುವಾಗ ಆಗ ಬಾಯಿ ಓಪನ್ನೇ ಆಗಲ್ಲ. ಬಾಂಗ್ಲಾದೇಶ ತುಂಬ ದೂರ ಆಗ್ಬಿಡ್ತು ಬಿಡಿ, ನಮ್ಮ ಪಶ್ಚಿಮ ಬಂಗಾಳದಲ್ಲಿ ವಕ್ಫ್ ಹೆಸರಲ್ಲಿ ಅಷ್ಟೊಂದು ಹಿಂಸಾಚಾರ ಆಗ್ತಾ ಇದೆ, ಹಿಂದೂಗಳನ್ನು ಟಾರ್ಗೆಟ್ ಮಾಡಿಕೊಂಡು ಹೊಡೆಯಲಾಗ್ತಾ ಇದೆ, ಹಿಂದೂಗಳ ಅಂಗಡಿಯನ್ನು ಗುರಿಯಾಗಿಸಿಕೊಂಡು ಧ್ವಂಸ ಮಾಡಲಾಗ್ತಾ ಇದೆ. ಆದರೆ ಯಾವ ಸೆಲೆಬ್ರಿಟಿಗಳು ಕೂಡ ವಿಶೇಷವಾಗಿ ಈ ಬೇರೆ ದೇಶದ ಯುದ್ಧಕ್ಕೋ ಅಥವಾ ಇನ್ಯಾವುದೋ ದೇಶದ ಭೂಕಂಪಕ್ಕೋ ಮಿಡಿಯುವ ಸೆಲೆಬ್ರಿಟಿಗಳು ನಮ್ಮದೇ ಪಶ್ಚಿಮ ಬಂಗಾಳದ ಹಿಂದೂಗಳ ಮೇಲೆ ಆಗ್ತಾ ಇರೋ ಹಿಂಸಾಚಾರದ ಬಗ್ಗೆ ತುಟಿಯನ್ನು ಬಿಚ್ಚೋದಿಲ್ಲ. ಇದು ಸೆಲೆಕ್ಟೆಡ್ ಮಿಡಿತಗಳು ಅಂತ ಅನ್ಸಲ್ವಾ? ಎಲ್ಲಿ ಹೋದರು ಈ ಬೋರ್ಡನ್ನು ಹಿಡ್ಕೊಂಡು ನಿಲ್ಲೋರು, ಎಲ್ಲಿ ಹೋದರು ಈ ಹ್ಯಾಶ್ಟ್ಯಾಗನ್ನು ಟ್ರೆಂಡ್ ಮಾಡೋರು, ಎಲ್ಲಿ ಹೋದರು ತಮ್ಮ ಅಭಿಪ್ರಾಯವನ್ನು ಮಂಡಿಸೋರು, ಎಲ್ಲಿ ಹೋದರೋ ದೇವರಾಣೆ ಗೊತ್ತಿಲ್ಲ. ಈಗ ಪಾಪ ಅವರಿಗೆಲ್ಲ ಕೆಲಸ ಇರಬಹುದು, ಒಂದು ಟ್ವೀಟನ್ನು ಮಾಡೋಕ್ಕೆ ಕೂಡ ಅವರಿಗೆ ಟೈಮ್ ಇಲ್ಲದೆ ಇರಬಹುದು. ಬಟ್ ಇಂಥ ಸೆಲೆಕ್ಟೆಡ್ ಮಿಡಿತಗಳನ್ನು ಭಾರತೀಯರು ಕಂಡಾಗ ನಿಮ್ಮ ಕ್ರೆಡಿಬಿಲಿಟಿ ಎಲ್ಲಿಗೆ ಹೋಗಿರುತ್ತೆ ಅನ್ನೋದನ್ನು ಕೂಡ ನೀವು ಯೋಚನೆ ಮಾಡಬೇಕಾಗುತ್ತೆ. ಈ ಭಾರತದಲ್ಲಿ ಅವಾಗಲೇ ಹೇಳಿದ್ನಲ್ಲ, ಯಾವುದೋ ಒಂದು ರೇಪ್ ಆದಾಗ ಆ ಅತ್ಯಾಚಾರಿಯನ್ನು ಗಲ್ಲಿಗೆ ಹಾಕಬೇಕು ಅಂತ ತುಂಬ ಆಕ್ರೋಶಗಳು ಬರ್ತವೆ. ಅದು ಸಹಜ, ಬರಲೇಬೇಕು. ಯಾವುದೇ ಜಾತಿಯ ಯಾವುದೇ ಧರ್ಮದ ಅತ್ಯಾಚಾರಿ ಆಗಿದ್ರೂ ಕೂಡ ಕ್ಯಾಪಿಟಲ್ ಪನಿಷ್ಮೆಂಟ್ ಅಂತ ಕರೀತಾರಲ್ಲ, ಅದನ್ನು ಕೊಡಲೇಬೇಕಾಗುತ್ತೆ. ಮೊನ್ನೆ ಒಬ್ಬರು ಲೇಡಿ ಪೊಲೀಸ್ ಒಬ್ಬರು ಈ ಸುಟ್ಟಾಕಿದ್ರಲ್ಲ ಹುಬ್ಳಿಲಿ, ತುಂಬ ಖುಷಿಯಾಗಿರೋ ವಿಚಾರ. ಆದರೆ ಒಂದಿಷ್ಟು ವರ್ಷಗಳ ಹಿಂದೆ ಆಸಿಫಾ ಅನ್ನೋ ಒಂದು ಹುಡುಗಿಯ ಮೇಲೆ ಅತ್ಯಾಚಾರವನ್ನು ಮಾಡಲಾಗಿತ್ತು. ಆ ಅತ್ಯಾಚಾರ ಹಿಂದೂಗಳ ಮೇಲೆ ಬಂತು. ಸೊ ತನಿಖೆ ನಡೆಯೋಕ್ಕಿಂತ ಮುಂಚೆನೆ ಈ ಬಾಲಿವುಡ್ ಸೆಲೆಬ್ರಿಟಿಗಳು ವಿಶೇಷವಾಗಿ ಎಲ್ಲರೂ ಕೂಡ ಬೋರ್ಡ್ ಹಿಡ್ಕೊಂಡು ನಿಂತೇ ಬಿಟ್ರು. ಏನಕ್ಕೆ? ಆ ಹುಡುಗಿಗೋಸ್ಕರ ನ್ಯಾಯ ಕೊಡಿಸಿ ಅಂತ. ಆ ತನಿಖೆ ಆಗಬೇಕು, ಅಪರಾಧಿ ಯಾರು ಅಂತ ಗೊತ್ತಾಗಬೇಕು. ಅದೆಲ್ಲ ಆದಮೇಲೆ ಅತ್ಯಾಚಾರಿ ಯಾರೇ ಆಗಿದ್ರು ಕೂಡ ಗಲ್ಲು ಶಿಕ್ಷೆಯೇ ಆಗಬೇಕು. ಹಾಗಂತ 10-20 ವರ್ಷಗಳ ಕಾಲ ಜೈಲಲ್ಲಿ ಇಟ್ಟು ಊಟವನ್ನು ಹಾಕಿ ಅಲ್ಲ. ಅಪರಾಧ ಸಾಬೀತಾದ ಮೇಲೆ, ತನಿಖೆ ಮುಗಿದ ತಕ್ಷಣ, ಜಡ್ಜ್ಮೆಂಟ್ ಬಂದ ಮೇಲೆ ಅದೊಂದು ಕೆಲಸ ಆಗಬೇಕು. ಆ ಕಾನೂನು ಬರಬೇಕು ಅಂತ ಒಂದು ದಿವಸ ಕೂಡ ಧ್ವನಿಯನ್ನು ಎತ್ತಲ್ಲ. ಅತ್ಯಾಚಾರ ಆದವರು ಯಾವ ಧರ್ಮಕ್ಕೆ ಸೇರಿದವರು ಅನ್ನೋದು ಇಲ್ಲಿ ಅನೇಕರಿಗೆ ಮ್ಯಾಟರ್ ಆಗುತ್ತೆ. ಯಾಕೆ? ಅವರು ಹೆಣ್ಣಲ್ವಾ, ಅವ್ರದ್ದು ಜೀವ ಅಲ್ವಾ? ಅತ್ಯಾಚಾರಿಯನ್ನ ಧರ್ಮವನ್ನ ನೋಡಿ ಬೆಂಬಲಿಸಬೇಕಾಗುತ್ತಾ? ಇದೆಲ್ಲ ಕೂಡ ಬುಲ್ಶಿಟ್. ಪಶ್ಚಿಮ ಬಂಗಾಳದಲ್ಲಂತೂ ಈ ಸಿಚುವೇಶನ್ನು, ಹಿಂದೂಗಳ ಪರಿಸ್ಥಿತಿ ಕೈ ಮೀರಿ ಹೋಗ್ತಾ ಇದೆ. ಆಗಲೇ ಹೇಳ್ದಂಗೆ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹಲ್ಲೆಯನ್ನು ಮಾಡ್ತಾ ಇದ್ದಾರೆ. hindu ಅಂಗಡಿಗಳನ್ನು, ದೇವಸ್ಥಾನಗಳನ್ನು ಕೂಡ ಧ್ವಂಸ ಮಾಡೋ ಎಲ್ಲ ಯತ್ನಗಳು ಆಗ್ತಾ ಇದೆ. ಅದರ ಜೊತೆಗೆ ಇನ್ನೊಂದು ಅಮಾನವೀಯ ಕೆಲಸ ಏನಾಗಿದೆ ಗೊತ್ತಾ? ಹಿಂದೂಗಳ ಏರಿಯಾಕ್ಕೆ ಏನು ನೀರು ಹೋಗುತ್ತಲ್ಲ, ಆ ಟ್ಯಾಂಕ್ಗಳಿಗೆ ವಿಷವನ್ನು ಹಾಕಲಾಗಿದೆ. ಅಲ್ಲಿ ಹಿಂದೂಗಳು ಊರನ್ನು ಬಿಟ್ಟು ಎಲ್ಲೋ ಒಂದು ಕಡೆ ಹೋಗಿ ನದಿಯನ್ನು ದಾಟಿ ಯಾವುದೋ ಶಾಲೆಯಲ್ಲೋ ಛತ್ರದಲ್ಲೋ ಉಳಿದುಕೊಂಡು ಬದುಕೋ ಪರಿಸ್ಥಿತಿ ಬಂದಿದೆ. ಈ ಪರಿಸ್ಥಿತಿಗೆ ಕಾರಣ ಯಾರಾಗ್ತಾರೆ? ಖಂಡಿತ ಅಲ್ಲಿಯ ಮತದಾರರೇ ಆಗ್ತಾರೆ. ಯಾಕೆಂದರೆ ನಮ್ಮನ್ನು ಆಳುವವರು ಯಾರಾಗಿರಬೇಕು ಅನ್ನೋ ನಿರ್ಧಾರ ನಮ್ಮ ಕೈಲೇ ಇದೆ. ನಮ್ಮ ಭದ್ರತೆ ಹಾಗೂ ಭವಿಷ್ಯ ಎರಡೂ ಕೂಡ ಆಲೋಚನೆ ಮಾಡಬೇಕಿದೆ. ಅಲ್ಲಿನ ಮಹಿಳಾ ಮುಖ್ಯಮಂತ್ರಿ mamta banarjee ಅಲಿಯಾಸ್ ದೀದಿ ಇದ್ದಾರಲ್ಲ, ಅವರಿಗೆ ಯಾವ ರಾಕ್ಷಸಿ ಅವರ ದೇಹದೊಳಗೆ ಸೇರ್ಕೊಂಡಿದ್ದಾರೆ ದೇವರಣೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಅಲ್ಲಿಯ ಹಿಂಸಾಚಾರದ ಬಗ್ಗೆ ಆ್ಯಕ್ಷನ್ ತಗೊಳ್ಳೋಕೆ ಬಿಡ್ತಾ ಇಲ್ಲ. ಗಲಭೆ ಮಾಡ್ತಾ ಇರೋರು ಯಾರು ಅಂತ ಗೊತ್ತು, ಗಲಭೆಕೋರರು ಎಲ್ಲಿಂದ ನುಸುಳಿ ಬಂದಿದ್ದಾರೆ ಅಂತ ಗೊತ್ತು, ಅವರಿಗೆ ಸಪೋರ್ಟ್ ಮಾಡ್ತಾ ಇರೋ ಕೈಗಳು ಯಾವುದು ಅಂತ ಗೊತ್ತಿದೆ. ಆದರೆ ಕೂಡ ಆ್ಯಕ್ಷನ್ ಇಲ್ಲ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಳ್ಳ ಹಿಡಿದು ಹೋಗಿದೆ. ಅದು mamta banarjee ಅವರ ಪೇಂಟಿಂಗ್ಗಿಂತಲೂ ಖರಾಬಾಗಿದೆ.
ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮಿಡಿತ ಕನಿಕರ ಇದೆಲ್ಲ ಇದೆಯಲ್ಲ, ಅದು ಸ್ವಾಗತಾರ್ಹವೇ, ಎಲ್ಲರಿಗೂ ಬೇಕಾಗುತ್ತೆ. ತಪ್ಪುಗಳನ್ನು ತಪ್ಪು ಹೇಳುವಂಥದ್ದು ಖಂಡಿತ ಬರಬೇಕಾಗುತ್ತೆ. ಆದರೆ ಸೆಲೆಕ್ಟೆಡ್ ಮಿಡಿತಗಳನ್ನು ಮಾಡ್ಕೋಬೇಡಿ. ಹಾಗೆ ನಿಮಗೆ ಇಷ್ಟ ಬಂದಲ್ಲಿ ಮಾತ್ರ ಮಾತಾಡಿ, ಅಥವಾ ಈ ಬಗ್ಗೆ ಮಾತಾಡಲೇಬಾರ್ದು ಅಂತ ಎಸ್ಕೇಪ್ ಆಗಬೇಡಿ. ಜೈ ಶ್ರೀರಾಮ್.